ನಾನು ಡಿ ಕೆ ಶಿವಕುಮಾರ್ ಕೆ ಜೆ ಜಾರ್ಜ್ ಮತ್ತು ನಮ್ಮ ಡೆಲ್ಲಿ ರೆಪ್ರೆಸೆಂಟೇಟಿವ್ ಜೈಚಂದ್ರ ಮೈತ್ರಿ ಸುರೇಶ್ ನಾವೆಲ್ಲ ಭೇಟಿಯಾಗಿದ್ದವು ಎಂ ಬಿ ಪಾಟೀಲ್ ಎಲ್ಲ ಭೇಟಿಯಾಗಿದ್ದು ಮೂರು ವಿಚಾರಗಳನ್ನು ಚರ್ಚೆ ಮಾಡಿದ್ದೆವು ಒಂದು ಏರ್ ಶೋ ದಸರಲ್ಲಿ ಪ್ರತಿ ವರ್ಷ ಏರ್ ಶೋನ ಅರೇಂಜ್ ಮಾಡ್ತೀವಿ ಅದಕ್ಕೆ ಏರ್ಸನೂ ಈ ವರ್ಷವೂ ಕೂಡ ಅರೇಂಜ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಲೇಟರ್ ಕೊಟ್ಟಿದ್ದೀನಿ ಎರಡನೇದು ಡಿಫೆನ್ಸ್ ಕಾರಿಡಾರ್ ಮಾಡಿ ಕರ್ನಾಟಕದಲ್ಲಿ ಅಂತ ಹೇಳಿದ್ದೀನಿ ಈಗ ಯು ಪಿನಲ್ಲಿ ಮಾಡಿದ್ದಾರೆ ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ ಅದಕ್ಕೆ ಅದೇ ರೀತಿ ಕರ್ನಾಟಕದಲ್ಲೂ ಮಾಡಿ ಅಂತ ಹೇಳಿದ್ದೀನಿ ಆಮೇಲೆ ಡಿಫೆನ್ಸ್ ಲ್ಯಾಂಡ್ ಬೇಕು ನಮಗೆ ಆ ಡಿಫೆನ್ಸ್ ಲ್ಯಾಂಡು ಮೂರು ಪ್ರಾಜೆಕ್ಟ್ಗಳಿಗೆ ಬೇಕಾಗಿದೆ ಅಲ್ಲಿ ಮೂರು ಜಾಗಗಳಲ್ಲಿ ಡಿಫೆನ್ಸ್ ಲ್ಯಾಂಡ್ ಬೇಕಾಗ್ತದೆ ಅದನ್ನು ಕೊಡಬೇಕು ಅಂತ ಕೇಳಿದ್ದೀನಿ ಒಂದು ಕಾರಿಡಾರ್ ಮಾಡ್ತೀವಲ್ಲ ಅದು ಎರಡನೇದು ಯಾವುದದು ಎಲ್ಲದು ಕಾಪಿ ಎಲ್ಲ ಕಾಪಿ ಇಲ್ಲಮ್ಮ ಹೇಳ್ತೀನಿ ಜಾಗ ಹೇಳ್ತೀನಿ ನಾನು ಅದು ಮತ್ತು ಚಿಕ್ಕಬಳ್ಳಾಪುರ ಅದಲ್ಲ ಅದಲ್ಲ ಜಾಗ ಲ್ಯಾಂಡ್ ಡಿಫೆನ್ಸ್ ಲ್ಯಾಂಡ್ ಈ ಟನಲ್ ಪ್ರಾಜೆಕ್ಟ್ಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡು ಎರಡನೇದು ಲಿಂಕ್ ರೋಡ್ ಫ್ರಮ್ ಏರ್ಪೋರ್ಟ್ ರೋಡ್ ಬಳ್ಳಾರಿ ರೋಡ್ ಇದೆಯಲ್ಲ ಅಲ್ಲಿ ಆಮೇಲೆ ಇನ್ನೊಂದು ಅಾ ಫೈಯೂರ್ ಡಬಲ್ ಟೆಕ್ಕರ್ ರೋಡ್ ಮಾಡ್ತೀವಲ್ಲ ಅದಕ್ಕೆ ಲ್ಯಾಂಡ್ ಬೇಕಾಗ್ತದೆ ಡಿಫೆನ್ಸ್ ಲ್ಯಾಂಡ್ ಅದಕ್ಕೆ ಮಾಡ್ತಾ ಇದ್ದೀವಿ ಯಾಕಂದ್ರೆ ಏರ್ ಶೋಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಬಟ್ ಇನ್ ಬಿ ಇನ್ನುಳಿದು ಇದಕ್ಕೆ ಪಾಸಿಟಿವ್ ಆಗಿ ಉತ್ತರ ಕೊಟ್ಟಿದ್ದಾರೆ ಇನ್ನ ಯಾರಾದರೂ ಕೇಂದ್ರ ಸಚಿವರನ್ನ ಭೇಟಿ ಪ್ರೈಮ್ миниಸ್ಟ್ರಿಗೆ ಕೇಳಿದೀನಿ ಅವರು ಕೊಟ್ರೇ ಭೇಟಿ ಮಾಡ್ತಾರೆ

La revedere!